ಮಹಾಭಾರತದಲ್ಲಿ ದೇವರಿಂದ ಇಚ್ಛಾಮರಣ ಪಡೆದ ವ್ಯಕ್ತಿ ಯಾರು? ಸರಿ ಉತ್ತರ ಆಪ್ಷನ್ ಸಿ ಭೀಷ್ಮ. ಅತಿ ವೇಗವಾಗಿ ಓಡುವ ಜೀವಿ ಯಾವುದು? ಸರಿ ಉತ್ತರ ಆಪ್ಷನ್ ಸಿ ಚಿರತೆ. ಭಾರತದ ರಾಷ್ಟ್ರಧ್ವಜ ಕೇಸರಿ ಬಣ್ಣವು ಏನನ್ನು ಪ್ರತಿನಿಧಿಸುತ್ತದೆ? ಸರಿ ಉತ್ತರವನ್ನು ಕಮೆಂಟ್ ಮಾಡಿ. ಸರಿ ಉತ್ತರ ಆಪ್ಷನ್ ಬಿ ಬೆಳವಣಿಗೆ. ತಾಜ್ ಮಹಲ್ ಯಾವುದರ ಸಂಕೇತವಾಗಿದೆ? ಸರಿ ಉತ್ತರ ಆಪ್ಷನ್ ಎ ಪ್ರೇಮ. ಕೋಲ್ಗೇಟ್ ಯಾವ ದೇಶದ ಕಂಪನಿಯಾಗಿದೆ? ಸರಿ ಉತ್ತರ ಆಪ್ಷನ್ ಡಿ ಅಮೆರಿಕ. ಕೆಂಪುಕೋಟೆಯನ್ನ ಕಟ್ಟಿಸಿದ ಆಡಳಿತಗಾರ ಯಾರು? ಸರಿ ಉತ್ತರವನ್ನು ಕಮೆಂಟ್ ಮಾಡಿ. ಸರಿ ಉತ್ತರ ಆಪ್ಷನ್ ಸಿ ಶಹಜಾನ್. ಭಾರತದ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಹಳ್ಳಿಗಳಿವೆ? ಸರಿ ಉತ್ತರ ಆಪ್ಷನ್ ಬಿ ಉತ್ತರ ಪ್ರದೇಶ. ಕತ್ತನ್ನು ಸುತ್ತ ತಿರುಗಿಸಬಲ್ಲ ಹಕ್ಕಿ ಯಾವುದು? ಸರಿ ಉತ್ತರ ಆಪ್ಷನ್ ಡಿ ಗೂಬೆ. ವಿಶ್ವದ ಎರಡನೇ ದೊಡ್ಡ ಪ್ರಾಣಿ ಯಾವುದು? ಸರಿ ಉತ್ತರ ಆಪ್ಷನ್ ಡಿ ಆನೆ. ಅತಿ ಹೆಚ್ಚು ಸಾಕು ಪ್ರಾಣಿಗಳನ್ನು ಸಾಕುವ ದೇಶ ಯಾವುದು? ಸರಿ ಉತ್ತರವನ್ನು ಕಮೆಂಟ್ ಮಾಡಿ. ಸರಿ ಉತ್ತರ ಆಪ್ಷನ್ ಬಿ ಅಮೆರಿಕ.